ತಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ನೆಲಮಂಗಲಕ್ಕೆ ವೃಷಭಾವತಿ ಯೋಜನೆ ಜಾರಿಯಾಗಿದೆ. ಅದನ್ನ ಈಗ ಪ್ರತಿಭಟಿಸ್ತಾವ್ರೆ ಇಲ್ಲಿ, ವೃಷಭಾವತಿ ಯೋಜನೆ ಬೇಡ ಅಂತ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನೋಡಿ, ನಾನು ಸಚಿವನಾಗಿದ್ದಾಗ ನಮ್ಮ ಸರ್ಕಾರ ಕೂಡ ಈಗ ಈ ಏನು ನೀರಾವರಿ ಯೋಜನೆ ಮಾಡಬೇಕು ಅಂತ ಇದು. ಆದ್ರೆ ಬಜೆಟ್ ನಲ್ಲಿ ತಾವು ಇದನ್ನ ನೀವು ನೋಡ್ಬೇಕಾಗ್ತದೆ. ಮಾನ್ಯ ಬಸವರಾಜ್ ಬೊಮ್ಮಾಯಿರವರ ಕೊನೆಯ ಬಜೆಟ್ ನಲ್ಲಿ ನಾನು ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು, HN valley, KC valley, Vrishabhavathi ಇವೆಲ್ಲವನ್ನು ಕೂಡ ಮೂರನೇ ಹಂತದ ಶುದ್ಧೀಕರಣ ಮಾಡಿದಾಗ ಮಾತ್ರ ನಮ್ಮ ಜನರಿಗೆ, ಈ ಭಾಗದ ರೈತರಿಗೆ ಒಳ್ಳೇದಾಗ್ತದೆ. ಇಲ್ಲ ಅಂತಂದ್ರೆ ವಿಷ ನೀರು ಕೊಟ್ಟಂಗ ಆಗ್ತದೆ. ದಯವಿಟ್ಟು ಇದು ಆಗ್ಬಾರ್ದು ಅಂತ ಹೇಳಿದ್ದೇನೆ. ಆದ್ರೆ ಇವರು ಮಾಡ್ಲಿಲ್ಲ. ನಾವು ಯೋಜನೆಗೆ ವಿರೋಧ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜನತಾದಳ ಆಗಲಿ, ನಮ್ಮ ಬಿಜೆಪಿಯ ಕಾರ್ಯಕರ್ತರಾಗಲಿ, ಯಾರು ಕೂಡ ನೀರಾವರಿ ಯೋಜನೆಗೆ ವಿರೋಧ ವ್ಯಕ್ತಪಡಿಸುವಂತವ್ರಲ್ಲ. ಅವರ ಮನವಿ ಏನು, ಅವರ ಆಗ್ರಹ ಏನು? ಮೂರನೇ ಹಂತದ ಶುದ್ಧೀಕರಣ ಮಾಡಿ ಯೋಗ್ಯವಾಗಿರ್ತಕ್ಕಂಥ, ಶುದ್ಧವಾಗಿರ್ತಕ್ಕಂಥ ನೀರನ್ನ ನಮ್ಮ ಜನರಿಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇಷ್ಟನ್ನೇ ಕೇಳ್ತಾ ಇದ್ದಾರೆ. ಇದ್ರಲ್ಲಿ ತಪ್ಪಿದೆ ಏನಾದ್ರು?
ಮೂರನೇ ಹಂತ ಸಾಧ್ಯನಾ?
ಇದನ್ನು ಮಾಡಿ ಅಂತ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಆಗ್ರಹಪೂರ್ವಕವಾಗಿ ನಾನು ಮನವಿಯನ್ನ ಮಾಡ್ತೀನಿ.
ಮೂರನೇ ಹಂತ ಸಾಧ್ಯನಾ ಸರ್ ಅಂತ?
ಮೂರನೇ ಹಂತ ಸಾಧ್ಯನಾ ಸರ್?
ಸಾಧ್ಯನಾ ಸರ್?
ಯಾಕೆ ಸಾಧ್ಯ ಆಗಲ್ಲ?
ಒಂದು MLD ನೀರನ್ನ ಮೂರನೇ ಹಂತಕ್ಕೆ ತರಬೇಕು, 2 ಕೋಟಿ ರೂಪಾಯಿ ತಗೊಂತ ಹೇಳಿದ್ದಾರೆ.
ಅಲ್ರಿ, ಯಾವುದಕ್ಕೂ ಕೊರತೆ ಇಲ್ಲ ಈ ಸರ್ಕಾರದಲ್ಲಿ ಅಂತ ಪದೇ ಪದೇ ಮುಖ್ಯಮಂತ್ರಿಗಳು ಹೇಳ್ತಾವ್ರೆ. ನೀವು ನೋಡಿದ್ರೆ ಹಣ ಇಲ್ಲ ಅಂತ ನೀವ್ ಹೇಳ್ತಾ ಇದೀರಿ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಬಹಳ ಪುಷ್ಟಿಯಾಗಿದೆ ಕರ್ನಾಟಕ ರಾಜ್ಯ ಅಂತ ಅವರೇ ಹೇಳಿದ್ದಾರಪ್ಪ. ಮತ್ತೆ ಕುಡಿಯೋ ನೀರಿಗೆ ಈ ಭಾಗದಲ್ಲಿ ಐದು ಜಿಲ್ಲೆಯ ಜನರು, 80 ಲಕ್ಷ 1 ಕೋಟಿ ಜನರು ಇರುವಂತ ಭಾಗಕ್ಕೆ ವರ್ಷಕ್ಕೆ ನಿಮ್ಗೆ ಒಂದು 500 ಕೋಟಿ ಆದ್ರೆ ಜಾಸ್ತಿನಾ ಒಂದ್ ಸರ್ಕಾರಕ್ಕೆ? ನೀವೇ ಹೇಳಿದ್ದೀರಿ 4.25 ಲಕ್ಷ ಕೋಟಿ ಬಡ್ಜೆಟ್ ಅನ್ನ ನಾನು ಮಂಡಿಸ್ತಾ ಇದ್ದೀನಿ ಅಂತ ಹೇಳಿದ್ದಾರಾ ಇಲ್ವಾ? 500 ಕೋಟಿ ಯಾವ ಲೆಕ್ಕ ಅದ್ರಲ್ಲಿ? It is not even 0.001%.
ಮೂರನೇ ಹಂತ ಮಾಡಿದ್ರೆ ಸ್ವಾಗತನಾ ಸರ್?
ಸರ್, ಈಗ ರಾಜ್ಯದ ಪ್ರಮುಖ ನಾಯಕರ ಕ್ಷೇತ್ರಗಳಿಗೆ ಎತ್ತಿನಹೊಳೆ ಇರ್ಬೋದು
ಜನರ ಆರೋಗ್ಯ ಮುಖ್ಯನಾ, ಹಣ ಮುಖ್ಯನಾ?
ಸರ್. ಅದೇ ಸರ್, ಇವಾಗ ರಾಜ್ಯದ ಪ್ರಮುಖ ನಾಯಕರ ಕ್ಷೇತ್ರಗಳಿಗೆ ಎತ್ತಿನಹೊಳೆ, ಬೇರೆ ಬೇರೆ ಆದಂತ ಈ ಯೋಜನೆಗಳನ್ನ ತಗೊಂಡ್ಬರ್ತಿದ್ದಾರೆ. ಈ ಕೆಲ ಕ್ಷೇತ್ರಗಳಿಗೆ ಮಾತ್ರ ಈ ತರ ಒಂದು ಅಶುದ್ಧ ನೀರನ್ನ ಕೊಡ್ತಿದ್ದಾರೆ ಅನ್ನೋ ಆರೋಪನ ಇದೆ.
ಅದೇ, ಅದಕ್ಕೆ ಇವಾಗ ಇಷ್ಟೆಲ್ಲ ಹೋರಾಟಗಳು ನಮ್ಮ ಮುಖಂಡರು ಯಾಕೆ ಮಾಡ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರು, ನಮ್ಮ ಈ ಭಾಗದ ರೈತ ಪರ ಹೋರಾಟಗಾರರು ಅಂದ್ರೆ, ರೈತರಿಗೆ, ಇಲ್ಲಿ ವಯೋವೃದ್ಧರಿಗೆ, ಮಹಿಳೆಯರಿಗೆ, ಮಕ್ಕಳು ಇಂಥ ಅಶುದ್ಧವಾಗಿರ್ತಕ್ಕಂತಹ ನೀರನ್ನ ಸೇವನೆ ಮಾಡೋದ್ರಿಂದ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ ಅಂತೇಳಿ ಅವರು ಮನವಿಯನ್ನ ಮಾಡಿದ್ದಾರೆ. ಇದಕ್ಕೆ ಸರ್ಕಾರ, ಯಾವುದೇ ಒಂದು ಯೋಗ್ಯವಾಗಿರ್ತಕ್ಕಂಥ ಸರ್ಕಾರ ಇದನ್ನ ತಕ್ಷಣ ಮನಗಂಡು ಇವರಿಗೆ ಪೂರಕವಾಗಿ ನಿರ್ಧಾರವನ್ನ ತೆಗೆದುಕೊಂಡು ಮೂರನೇ ಹಂತದ್ದು ವೃಷಭಾವತಿ ಒಂದೇ ಅಲ್ಲ, HN valley, KC valley, Vrishabhavathi ಮೂರರಲ್ಲಿ ಕೂಡ ನೀವು ಮೂರನೇ ಹಂತದ ಶುದ್ಧೀಕರಣ ಘಟಕವನ್ನ ನೀವು ಮಾಡಬೇಕು ಅಂತೇಳಿ ನಾನು ಕೂಡ ಆಗ್ರಹವನ್ನ ಮಾಡ್ತೀನಿ.
ಸರ್, ತರಮನಹಳ್ಳಿ ರೈಲ್ವೆ ಗೇಟ್ಗೆ 150 ಕೋಟಿ ತಂದಿದೆ, ಪೂಜೆ ಯಾವಾಗ ಘೋಷಣೆ ಮಾಡಿದ್ರಿ?
ಅದು ಈಗಾಗಲೇ ನಾವು ಸ್ಥಳ ವೀಕ್ಷಣೆಯನ್ನ ಮಾಡ್ತೀವಿ. 150 ಕೋಟಿ ರೂಪಾಯಿ ತರಬನಹಳ್ಳಿ ಗೇಟ್ ಹತ್ರ ಈಗಾಗಲೇ ರೈಲ್ವೆ ಮೇಲ್ಸೇತುವೆಗೆ.